ನಮಸ್ತೆ ಎಲ್ಲರಿಗೂ. ಬಹಳಷ್ಟು ಟೈಮ್ನಿಂದ ಒಂದು ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಕೆಲವೊಂದು ಕೆಲಸದ ಒತ್ತಡಗಳಿಂದ ಸಾಧ್ಯ ಆಗಲಿಲ್ಲ. ಇವತ್ತು ಬರಬೇಕಾಯಿತು. ಯಾಕಂದರೆ ಒಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಗೊತ್ತಿರೋ ಪ್ರಕಾರ ಚುನಾವಣೆ ಹತ್ತಿರ ಬಂತು. ಸೊ ಸೌಜನ್ಯ ಪರ ಹೋರಾಟಗಾರರ ನಿಲುವು ಏನಿದೆ ಚುನಾವಣೆಯಲ್ಲಿ? ಕೆಲವು ದಿವಸ ಆಯಿತು, ಒಂದು ವಾರಕ್ಕಿಂತಲೂ ಹೆಚ್ಚು ಇದರ ಪ್ರಚಾರ ಆಗ್ತಾ ಇದೆ. ನಮ್ಮ ನಾಯಕರು ಏನು ತೀರ್ಮಾನ ಮಾಡಿದಾರೋ ಅದನ್ನು ಪ್ರತಿಯೊಬ್ಬ ಹೋರಾಟಗಾರರು ಪಾಲಿಸ್ತಾರೆ ಅನ್ನೋ ಭರವಸೆ ನನಗಿದೆ. ನಮ್ಮ ಹೋರಾಟಗಾರರಾದ ಮಹೇಶ್ ಶೆಟ್ಟಿಯವರು ಮತ್ತು ಅವರ ಟೀಮ್, ನಮ್ಮ ಟೀಮ್ ಅವರು ಏನು ನಿರ್ದೇಶಿಸಿದಾರೋ ನೋಟಾ ಚಳವಳಿ, ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅದರ ಬಗ್ಗೆ ಬಹಳಷ್ಟು ಪೋಸ್ಟ್ಗಳನ್ನು ನಾನು ಹಾಕಿದ್ದೀನಿ, ಅದರ ಬಗ್ಗೆ ನಾನು ಪ್ರಚಾರನೂ ಮಾಡ್ತಾ ಇದ್ದೀನಿ. ಇನ್ನು ರಾಜಕೀಯದ ಬಗ್ಗೆ ಹೇಳ್ತಿದ್ರೆ, ನಾನು ಯಾವುದೇ ಪಕ್ಷದ ಪರವಾಗಿ ಅಥವಾ ವಿರುದ್ಧವಾಗಿ ಇಲ್ಲಿವರೆಗೆ ಇರಲಿಲ್ಲ. ಅಂದರೆ ಇಷ್ಟು ವರ್ಷ. ಯಾಕಂದರೆ ನನಗೆ ಮತದಾನದ ಹಕ್ಕು ಸಿಕ್ಕಿದ ಮೇಲೆ ನಾನು ಚುನಾವಣೆ ಮಾಡಿದ್ದು ಲೈಫ್ನಲ್ಲಿ ಒಮ್ಮೆ. ಅದು ನನಗೆ 18 ವರ್ಷ ಕಂಪ್ಲೀಟ್ ಆದಾಗ, ಮತ್ತೊಂದು ಕೇರಳದಲ್ಲಿ ಈ ಎಲೆಕ್ಟ್ರಾನಿಕ್ ಮೆಷಿನ್ ಬಂದಾಗ ಒಂದು ಕುತೂಹಲದಿಂದ ವೋಟ್ ಮಾಡಿದೆ. ಯಾವ ಪಕ್ಷಕ್ಕೆ ಅಂತ ನನಗೆ ನೆನಪಿಲ್ಲ. ನಾನು ರಾಜಕೀಯದಲ್ಲಿ ಅತಿಯಾಗಿ ಆಸಕ್ತಿ ತೋರಿಸಿದ್ದು ಇತ್ತೀಚೆಗೆ ಈ ಸೌಜನ್ಯ ಪ್ರಕರಣಕ್ಕೆ ಬಂದ ಮೇಲೆ, ಒಂದು ಪೊಲೀಸ್ ಕೇಸ್ಗಳಾಗಲಿ, ಕೋರ್ಟಿನ ವಿಚಾರವಾಗಲಿ, ಹೋರಾಟವಾಗಲಿ, ಈಗ ಸ್ವಲ್ಪ ನನಗೆ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಬಂದಿದೆ, ಏನಾಗುತ್ತೆ ಅಂತ. ನನ್ನ ವೈಯಕ್ತಿಕ ನಿಲುವನ್ನು ನಾನು ಹೇಳ್ತೀನಿ ರಾಜಕೀಯದ ಬಗ್ಗೆ. ನಾನು ಅಷ್ಟು ಬ್ರಾಡಾಗಿ, ಅಷ್ಟು ವಿಶಾಲವಾಗಿ ರಾಜಕೀಯದ ಬಗ್ಗೆ ವಿಮರ್ಶೆ ಮಾಡುವಷ್ಟು ನನಗೆ ಪರಿಚಯವಿಲ್ಲ, ಅದರ ಬಗ್ಗೆ ಆಸಕ್ತಿನೂ ಅಲ್ಲ. ಆದರೆ ಇದೀಗ ಬಹಳಷ್ಟು ಕುತೂಹಲ ಕೆರಳಿಸಿದ ವಿಷಯ ನನಗೆ ರಾಜಕೀಯ ಏನಾಗುತ್ತೆ, ಈ ಪಕ್ಷಗಳು, ಪಂಗಡಗಳು, ಪಾರ್ಟಿಗಳು ಬಹಳಷ್ಟು ನನಗೆ ಪರಿಚಯವಾಗಿದ್ದು ಈ ಹೋರಾಟಕ್ಕೆ ಬಂದ ಮೇಲೆ. ಪ್ರತಿಯೊಬ್ಬರ ಮುಖವಾಡನ್ನು ಕಳಚಿ ಬೀಳ್ತಿದೆ. ನಾನು ನಿಮಗೆ ನನ್ನ ಪೋಸ್ಟ್, ಫೇಸ್ಬುಕ್ ಪೋಸ್ಟ್ಗಳನ್ನು ಗಮನಿಸಿದರೆ ನಿಮಗೆ ಗೊತ್ತಾಗಿರ್ಬೋದು. ನಾನು ಇದನ್ನು ಸ್ಪಷ್ಟವಾಗಿ ಕಳೆದ ಲೈವಲ್ಲಿ ಹೇಳಿದ್ದೀನಿ, ನಾನು BJP ಪರ ಯಾವತ್ತೂ ನಾನು BJPಗೆ ಸಪೋರ್ಟ್ ಮಾಡಲ್ಲ ಅಂತ. BJPಗೂ ಸಪೋರ್ಟ್ ಮಾಡಲ್ಲ. ನಮ್ಮ ಪ್ರಧಾನಮಂತ್ರಿ ಮೋದಿಯವರ ಬಗ್ಗೆ ಒಂದು ಗೌರವವಿತ್ತು. ಕಳೆದ ಒಂದು ಚುನಾವಣೆಯಲ್ಲಿ ಕೂಡ ಗೆದ್ದು ಬರಲಿ ಅಂತ ನಾನು ಆಶಿಸಿದ್ದೆ. ಇತ್ತೀಚೆಗೆ ಒಂದು 6 ತಿಂಗಳಿಂದ ನಾನು ಯಾವತ್ತು ಸೌಜನ್ಯ ಪ್ರಕರಣಕ್ಕೆ ಬಂದಿದ್ದೀನೋ ಅಲ್ಲಿಂದ ನಾನು BJPಯ ವಿರುದ್ಧವಾಗಿಯೇ ಮಾತಾಡ್ತೀನಿ. ಸೌಜನ್ಯ ಪರ ಹೋರಾಟಗಾರರು BJPಯ ವಿರುದ್ಧ ಅಲ್ಲ. ಅದರಲ್ಲಿ 100ಕ್ಕೆ 90% ಜನರು ಸೌಜನ್ಯ ಪರ ಹೋರಾಟಗಾರರು BJPಯವರು, RSS ಸಂಘದ ಹಿನ್ನೆಲೆಯಿಂದ ಬಂದವರು BJPಯವರೇ. ಆದರೆ ನನ್ನ ನಿಲುವನ್ನು ನಾನು ಸ್ಪಷ್ಟಪಡಿಸ್ತೀನಿ. ನಾನು ಯಾವುದೇ ಪಕ್ಷದ ಹಿನ್ನೆಲೆಯಿಂದ ಬಂದಿದ್ದಲ್ಲ. ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಇಷ್ಟರವರೆಗೆ ಓಟ್ ಹಾಕಿದ್ದು ಲೈಫ್ನಲ್ಲಿ ಒಮ್ಮೆ, ನಾನು ಓಟ್ ಹಾಕಲೇ ಇಲ್ಲ.
ಆದರೆ ನಾನೊಂದು ಪಕ್ಷ ವ್ಯಕ್ತಿಯನ್ನು ಗೌರವಿಸ್ತೀನಿ. ರಾಜಕೀಯ ಪಕ್ಷದ ಒಳ್ಳೆ ಒಬ್ಬ ನೇತಾರ ಬಂದರೆ ಅವನ ಪಕ್ಷ ನೋಡಲ್ಲ, ನಾನು ಅವರನ್ನು ಗೌರವದಿಂದ ಕಾಣ್ತೀನಿ. ಇತ್ತೀಚೆಗೆ ನಾನು ಬಹಳಷ್ಟು ಅದು ನನಗೆ ಸ್ವಲ್ಪ ಹೋರಾಟಗಾರರು BJP ವಿರುದ್ಧ ಮಾತಾಡಬಾರ್ದು, ಹಿಂದುತ್ವದ ಬಗ್ಗೆ ಬರಿಬಾರ್ದು, ಈ ಥರ ನನಗೆ ಯಾರಾದರೂ ಸಜೆಷನ್ ಮಾಡಿದ್ರೆ ನಾನು ಸ್ವಲ್ಪ ಉಲ್ಟಾ ಹೋಗೋದು ಜಾಸ್ತಿ, ಅದು ನನ್ನ ಕ್ಯಾರೆಕ್ಟ್ರೇ ಹಾಗೆ, ಇನ್ನೂ ಬರಿತೀನಿ ಅಂತ. ಸುಮ್ಮನೆ ಸುಮ್ಮನೆ ನಾನು BJP ಬಗ್ಗೆನೇ ಬರೀತಿದ್ದೆ. ಉರ್ಕೊಳ್ಳೋರು ಇನ್ನೂ ಸ್ವಲ್ಪ ಉರ್ಕೊಳ್ಳಿ. ನಾನು ಅದನ್ನು ಹಲವಾರು ಪೋಸ್ಟ್ಗಳಲ್ಲಿ ಹೇಳಿದ್ದೆ, ಇದು ಅಂಧ ಭಕ್ತರಿಗೆಲ್ಲ ನಿಮಗೆ ನನ್ನ ವಾಲ್ನಲ್ಲಿರೋದು ಪೋಸ್ಟ್ಗಳು ಸಹಿಸಲ್ಲ, ನೀವು ಅದನ್ನು ಸ್ವಲ್ಪ ಅಷ್ಟು ಪೇಷನ್ಸ್ ಇದ್ದರೆ ಮಾತ್ರ ನನ್ನ ಫ್ರೆಂಡ್ ಲಿಸ್ಟಲ್ಲಿ ಇರಿ ಅಂತ ವಿರುದ್ಧವಾಗಿ ಹಾಕ್ತಿದ್ದೆ, BJP ವಿರುದ್ಧವಾಗಿ ಹಾಕ್ತಿದ್ದೆ ನಾನು. ಯಾಕಂದರೆ ನಾನು ಈ ಸೌಜನ್ಯ ಪ್ರಕರಣಕ್ಕೆ ಬಂದ ಮೇಲೆ ನಾನು ಅದನ್ನು ಹೆಚ್ಚು ರಾಜಕೀಯವಾಗಿ ಲಿಂಕ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಾವು ಸೌಜನ್ಯ ಪರ ಹೋರಾಟಗಾರರು ಯಾವುದೇ ರಾಜಕೀಯ ವಿಷಯವನ್ನು ಬಹಳಷ್ಟು ಡಿಸ್ಕಷನ್ ಮಾಡಲ್ಲ. ನಮ್ಮ ಹೋರಾಟದಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ. ನಾನು ಹೇಳಿದ 90% ಜನ BJP ಹಿನ್ನೆಲೆಯಿಂದಲೇ ಬಂದವರು, ಸಂಘ ಪರಿವಾರದ ಹಿನ್ನೆಲೆ ಇದ್ದವರು, ಇನ್ನು ಕಾಂಗ್ರೆಸ್ನವರು ಇದ್ದಾರೆ, ಕಮ್ಯುನಿಸ್ಟರು ಕೂಡ ಸೇರ್ಕೊಂಡಿದ್ದಾರೆ. ಯಾರಿಗೂ ಮಹೇಶಣ್ಣ ಬೇಡ ಅಂದಿಲ್ಲ, ಎಲ್ಲರೂ ಬನ್ನಿ. ನಾವು ಹೋರಾಟ ಮಾಡೋ ಉದ್ದೇಶ ಸೌಜನ್ಯಳಿಗೆ ನ್ಯಾಯ, ಅದು ಯಾವುದೇ ರಾಜಕೀಯ ಉದ್ದೇಶ ಇಲ್ಲ ಅಂತ ನಿಮಗೀಗ ಸ್ಪಷ್ಟವಾಗಿರ್ಬೋದು. ನಾನು ಈ ಹೋರಾಟಕ್ಕೆ ಮೊದಲು ಬರುವಾಗ ನನಗೆ ಹೇಳಿದ್ದೆ ಅದೇ, ಅವರು ಯಾವುದೋ ಒಂದು ಪಕ್ಷದ ಪ್ರಚಾರಕ್ಕಾಗಿ ಇದನ್ನು ಮಾಡ್ತಾ ಇದ್ದಾರೆ ಅಂತ. ನಾನು ಅದನ್ನು ನಂಬಲಿಲ್ಲ. ನನಗೆ ಈಗ ಸ್ಪಷ್ಟವಾಗಿ ಗೊತ್ತಾಗಿದೆ, ಯಾವುದೇ ಪಕ್ಷದ ಪ್ರಚಾರ ಮಾಡ್ತಿದ್ರೆ ಯಾವುದಾದ್ರೂ ಒಬ್ಬರು ಹೋರಾಟಗಾರರು ಈಗ ರಾಜಕೀಯಕ್ಕೆ ನಿಲ್ತಿದ್ರು. ನಮ್ಮ ಯಾರ ಉದ್ದೇಶನೂ ರಾಜಕೀಯದಲ್ಲಿ ಬರೋದು ಆಗಿರಲಿಲ್ಲ, ಇನ್ನೂ ಅಲ್ಲ. ಮೊನ್ನೆ ಮೊನ್ನೆ ಮೋಹನ್ ಬೋಳಂಗಡಿಯವರೊಂದು ವಿಡಿಯೋದಲ್ಲಿ ಹೇಳಿದರು, ನನ್ನ ಹೆಸರನ್ನು ಉಲ್ಲೇಖಿಸಿದ್ದಾರೆ, ಸೌಜನ್ಯ ಪರ ಹೋರಾಟಗಾರರಿಗೆ ಚುನಾವಣೆಯಲ್ಲಿ ನಿಲ್ಬೋದಿತ್ತು, ಬಹಳಷ್ಟು ಅಭ್ಯರ್ಥಿಗಳಿದ್ದಾರೆ, ಅವರು ನನ್ನ ಹೆಸರಿಗೂ ಸೂಚಿಸಿದರು. ಮೋಹನ್ ಬೋಳಂಗಡಿಯವರೇ, ಸದ್ಯಕ್ಕೆ ನನಗೆ ರಾಜಕೀಯಕ್ಕೆ ಬರುವ ಯಾವುದೇ ಉದ್ದೇಶ ಇಲ್ಲ. ದೇವರು ನನಗೆ ದುಡ್ಡು ತಿನ್ನುವಷ್ಟು ವಿದ್ಯಾಭ್ಯಾಸನೂ ಕೊಟ್ಟಿದ್ದಾನೆ, ನಾನು ಬುದ್ಧಿಶಕ್ತಿಯೂ ಇದೆ ನನಗೆ, ರಾಜಕೀಯಕ್ಕೆ ಬಂದು ದುಡ್ಡು ಮಾಡಬೇಕಾದ ಅಗತ್ಯ ನನಗಿಲ್ಲ. ಸಮಾಜ ಸೇವೆ ಮಾಡುವ ಉದ್ದೇಶ ಇದೆ, ಖಂಡಿತ ಇದೆ, ಆದರೆ ಅದು ರಾಜಕೀಯ ಪಕ್ಷದಲ್ಲಿ ನಾನು ಯಾವುದೇ ಪಕ್ಷದಲ್ಲಿ ಗುರುತಿಸಿಕೊಳ್ಳುವುದಿಲ್ಲ ಅಂತ. ಇನ್ನು ಬಹಳಷ್ಟು ಗೊಂದಲ ನನ್ನ ಹೆಸರಿನಲ್ಲಿ ಒಂದು ಕಾಸರಗೋಡು ಅಂತ ಇದೆ. ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ, ಕಾಸರಗೋಡು ಅಂದರೆ ನಾನು ಹುಟ್ಟಿ ಬೆಳೆದ ಊರು, ಅದೊಂದು ಕೇರಳದ ಒಂದು ಭಾಗ, ಕರ್ನಾಟಕಕ್ಕೆ ಇನ್ನೂ ಸೇರ್ಪಡೆ ಆಗಿಲ್ಲ. ಬಹಳಷ್ಟು ಹೋರಾಟಗಳು ನಡೀತಾ ಇದೆ, ಸ್ವಲ್ಪ ಕಷ್ಟನೇ ಅದು. ಒಂದೊಂದು ಸಲ ಒಂದೊಂದು ಟೈಮಿನಲ್ಲಿ ಅದು ಕರ್ನಾಟಕದ ಭಾಗವೇ ಆಗಿತ್ತು, ಆದರೆ ಕಾರಣಾಂತರಗಳಿಂದ ಕೇರಳ ಸರ್ಕಾರಕ್ಕಿದೆ. ಏನೇ ಇರಲಿ, ನಾನು ಹುಟ್ಟಿದ ಊರಿನ ಅಭಿಮಾನ ಮತ್ತು ನಾನು ಸಾಯುವ ತನಕ ನನ್ನ ಹೆಸರಿನ ಮುಂದೆ ನನ್ನ ಊರು ಇದ್ದೇ ಇರುತ್ತೆ. ಆ ಹೆಸರಿನಲ್ಲೇ ನಾನು ಗುರುತಿಸಿಕೊಳ್ತೀನಿ. ನನ್ನ ಹೆಸರಿನ ಎದುರಲ್ಲಿರುವ ಕಾಸರಗೋಡನ್ನು ನಾನು ಚೇಂಜ್ ಮಾಡಲ್ಲ. ಆದರೆ ಬಹಳಷ್ಟು ಜನರಿಗೆ ಕಾಸರಗೋಡು ಅಂದ ಕೂಡಲೇ ಬರೋದು, ಕೇರಳ ಅಂದ ಕೂಡಲೇ ಮನಸ್ಸಿಗೆ ಬರೋದು ಕಮ್ಯುನಿಸ್ಟ್ ಎಂಬ ಒಂದು ಇದು. ನನಗೆ ಹೋರಾಟಕ್ಕೆ ಬಂದ ಕೂಡಲೇ ನನಗೆ ಒಂದು ಸಿಕ್ಕಿದ ಪಟ್ಟ ಪಕ್ಷ ಅಂದರೆ ಕಮ್ಯುನಿಸ್ಟು. ನಾನು ಅದನ್ನು ಸಂತೋಷವಾಗಿ ಸ್ವೀಕರಿಸಿದೆ. ಹೌದು, ನಾನು ಕಮ್ಯುನಿಸ್ಟೇ ಅಂದೆ. ಏನಿವಾಗ ನನಗೊಂದು ಪಕ್ಷದ ಹೆಸರಲ್ಲಿ ನೀವು ಗುರುತಿಸಿಕೊಳ್ತಿದ್ರೆ ಅಲ್ಲ ಅಂತ ನಾನು ಪ್ರೂವ್ ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಇದೆ. ಇರಲಿ, ಕಮ್ಯುನಿಸ್ಟ್ ಎಂಬ ಒಂದು ಪಕ್ಷ ನನಗಿರಲಿ ಅಂತ.
ಅದ ನಂತರ ದಸರಾ ಟೈಮ್ನಲ್ಲಿ ನನಗೆ ನನ್ನಲ್ಲೊಂದು ಫೋಟೋ ಇತ್ತು. ಜನಾರ್ದನ ಪೂಜಾರಿಯವರ ಜೊತೆ ನಾನು ಕುದ್ರೋಳಿಗೆ ದಸರಾಕ್ಕೆ ಭೇಟಿ ನೀಡಿದಾಗ ಜನಾರ್ದನ ಪೂಜಾರಿಯವರ ಜೊತೆ ತೆಗೆಸಿಕೊಂಡು ಒಂದು ಫೋಟೋ ಇತ್ತು. ಅವರು ನನಗೆ ಒಂದು ಆಶೀರ್ವಾದ ಮಾಡುವ ಒಂದು ಫೋಟೋ ನನ್ನಲ್ಲಿತ್ತು, ಅದನ್ನು ಶೇರ್ ಮಾಡಿದ್ದೆ. ಆಗ ಹಲವರು ಕೇಳಿದ್ರು, ನೀವು ಕಾಂಗ್ರೆಸ್ ಅಂತ. ಆಯಿತು, ನಾನು ಕಾಂಗ್ರೆಸ್ ಅಂತ ನೀವು ತಿಳ್ಕೊಳ್ತಿದ್ರೆ ಕಾಂಗ್ರೆಸ್. ಹಾಗೆ ನನ್ನ ವೈಯಕ್ತಿಕ, ನೀವು ಹೇಗೆ ನನ್ನನ್ನು ನೋಡ್ತೀರೋ ಆ ಪಕ್ಷ ನಾನು ಸಮರ್ಥಿಸಲಿಕ್ಕೆ ಹೋಗಲ್ಲ ಅಂತೂ ಒಂದು ಮಾತ್ರ ಸ್ಪಷ್ಟವಾಗಿ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ಹೇಳಿದ್ದೀನಿ, BJP ಎಂಬ ಒಂದು ಪಕ್ಷಕ್ಕೆ ನನ್ನ ಯಾವ ಕಾರಣಕ್ಕೂ ನನ್ನ ಸಪೋರ್ಟ್ ಇಲ್ಲ. ಇತ್ತೀಚೆಗೆ ಒಂದು ವಿಡಿಯೋ ನಾನು ಶೇರ್ ಮಾಡಿದ್ದೀನಿ, ಯಾಕೆ ನಾನು BJPಯನ್ನು ದ್ವೇಷಿಸ್ತೀನಿ ಅಂತ. ಯಾವ ಪಕ್ಷದಲ್ಲೂ ನಾನು ನೋಡಿಲ್ಲ, ಆದರೆ BJP ಪಕ್ಷದಲ್ಲಿ ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನರು ಅಂತ ಭೇದ ಭಾವ ಬಹಳಷ್ಟು ಮಾಡ್ತಾರೆ. ಖಂಡಿತ ನನಗದು ಆಸಕ್ತಿಯ ವಿಷಯವಲ್ಲ. ನಾನು ಬಹಳಷ್ಟು ಹೆಚ್ಚು ಪ್ರೀತಿಸುವ ಒಂದು ಧರ್ಮ ಅದು ಮಾನವ ಧರ್ಮ, ಮಾನವೀಯತೆ. ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಈ ಕೋಮು ಗಲಭೆ ಸೃಷ್ಟಿಸುವ ಈ BJP ಪಕ್ಷಕ್ಕೆ ನನ್ನದು ಯಾವುದೇ ಒಂದು ಸಪೋರ್ಟ್ ಇಲ್ಲ. ನಾನು ಖಂಡಿತ ಸಾಯೋ ತನಕ ಈ BJP ಎನ್ನುವ ಒಂದು ಪಕ್ಷವನ್ನು ನಾನು ಸಪೋರ್ಟ್ ಮಾಡಲ್ಲ. ಸೌಜನ್ಯ ವಿಚಾರದಲ್ಲಿ ಬಹಳಷ್ಟು ಬೇಸರ ತರಿಸಿದ್ದು, ಒಂದು ಉತ್ತಮ ನಾಯಕ ನೆನೆಸಿದ ನಮ್ಮ ಪ್ರಧಾನಿಯವರು ಮೌನವಾಗಿದ್ದು, ಅದಕ್ಕೆ ಆ ಒಂದೇ ಕಾರಣಕ್ಕಾಗಿ ನಾನು ಪ್ರಧಾನಿಯವರನ್ನು ಇಷ್ಟಪಡುವುದಿಲ್ಲ. ಒಳ್ಳೆ ನಾಯಕ ಅಂತ ನಾನು ಹೇಳೋದಿಲ್ಲ. ಏನೇ ನೀವು ಅಭಿವೃದ್ಧಿ ಮಾಡಲಿ, ಇಷ್ಟೊಂದು ಹೋರಾಟ ನಡೆಯುತ್ತಿರುವಾಗ ಇಷ್ಟೊಂದು ಆ ಹಸ್ತಾಕ್ಷರ ಒಂದು ಇದರಲ್ಲಿ ನಾನು ಭಾಗಿಯಾಗಿದ್ದೆ. ಉಜಿರಾಯದ ಸಮಾವೇಶದಲ್ಲಿ ನನ್ನ ರಕ್ತ ಹಸ್ತಾಕ್ಷರವನ್ನು ನಾನು ನೀಡಿದ್ದೆ. ನಾನು ಕೇಳ್ತಾ ಇರೋದು ಆ ಎಲ್ಲ ಇಷ್ಟರವರೆಗೆ ನಾವು ಬರೆದ ಪತ್ರಗಳು, ಬಹಳಷ್ಟು ಜನ ಪತ್ರಗಳು ಬರೆದಿದ್ದಾರೆ ಮೋದಿಜಿಯವರಿಗೆ, ಈ ಹಸ್ತಾಕ್ಷರ ಬಹಳಷ್ಟು ನಾಯಕರ ಮೂಲಕನೇ ವೇದಿಕೆಯಲ್ಲಿ ಕೊಟ್ಟಿದ್ದಾರೆ. ಅದೆಲ್ಲ ಎಲ್ಲಿಗೆ ಹೋಯಿತು? ಮೋದಿಯವರಿಗೆ ತಲುಪಿಲ್ವಾ? ಅಲ್ಲ, ಮೋದಿಯವರು ಗೊತ್ತಿದ್ದು ಸುಮ್ಮನಿದ್ದಾರಾ? ಇದೊಂದೇ ಕಾರಣಕ್ಕಾಗಿ ನಮ್ಮ ಪ್ರಧಾನಮಂತ್ರಿಯವರನ್ನು ನನಗೇನು ಆ ಹೆಸರು ಕೇಳುವಾಗ ನನಗಷ್ಟು ಇಷ್ಟ ಆಗ್ತಿಲ್ಲ. ನಿಮ್ಮ ನಿಮ್ಮ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು, ನನ್ನ ವೈಯಕ್ತಿಕ ನಿಲುವನ್ನು ನಾನು ಹೇಳಿದ್ದೆ. ಇನ್ನು ನನ್ನ ಫೇಸ್ಬುಕ್ ವಾಲ್ನಲ್ಲಿ ನನಗೆ ಸಂಪೂರ್ಣವಾಗಿ ಏನು ಬರೀತೀನಿ ಎಂಬ ಜ್ಞಾನ ನನಗಿದೆ. ನಾನು ಆಲೋಚನೆ ಮಾಡಿಯೇ ಬರೆಯೋದು. ಅದಕ್ಕೆ ಕೇಸ್ ಆದರೆ ಕೇಸ್ ಆಗಲಿ, ನನ್ನ ಮನಸ್ಸಿಗೆ ತೋಚಿದ್ದನ್ನು ನಾನು ಬರಿತೀನಿ. ಉಳಿದವರಿಗೆ ಕಮೆಂಟ್ ಮಾಡೋ ಆಪ್ಷನು ಕೊಟ್ಟಿದ್ದೀನಿ. ನನಗೆ ಸಮಯ ಇದ್ದರೆ ರಿಪ್ಲೈ ಕೊಡ್ತೀನಿ, ಇಲ್ಲಾಂದರೆ ನಾನು ಸುಮ್ಮನಾಗ್ತೀನಿ. ಇತ್ತೀಚೆಗೆ ನನ್ನ ಒಂದು ಪೋಸ್ಟ್, ನಾನು ಬರೆದ ಒಂದು ಪೋಸ್ಟು ನಿಮಗೆ ಗೊತ್ತಿರ್ಬೋದು. ಮಂಗಳೂರಲ್ಲಿ ಚೌಟ ಅವರು ನಿಂತಿದ್ದಾರೆ, ಕುಂದಾಪುರದಲ್ಲಿ ಕೋಟ ಅವರು ನಿಂತಿದ್ದಾರೆ. ಮಂಗಳೂರಲ್ಲಿ ಚೌಟ, ಕುಂದಾಪುರದಲ್ಲಿ ಕೋಟ, ಸೌಜನ್ಯ ಪರ ಹೋರಾಟಗಾರ ಓಟು ನೋಟ. ಖಂಡಿತವಾಗಿ ನಾನು ನೋಟ ಚಳವಳಿಯನ್ನು ಬೆಂಬಲಿಸ್ತೀನಿ. ಅದೊಂದು ಉತ್ತಮ ನಿರ್ಧಾರ. ಯಾವ ಪಕ್ಷಕ್ಕೂ ಸೇರೋದಿಲ್ಲ. ನಮಗೆ ಎರಡು ರಾಜಕೀಯ ಪಕ್ಷದಿಂದಲೂ ನ್ಯಾಯ ಸಿಕ್ಕಿಲ್ಲ ಅಂದ ಮೇಲೆ ನೋಟ ಒಂದು ಒಳ್ಳೆಯ ತೀರ್ಮಾನ. ನನ್ನ ಆಫ್ the above, ನಮ್ಮ ಆಯ್ಕೆ ಯಾರೂ ಅಲ್ಲ. ನಮಗೆ ರಾಜಕೀಯ ಪಕ್ಷಗಳ ಸಹಕಾರ ಬೇಕಿಲ್ಲ. ಇದನ್ನು ನಾನು ಬೆಂಬಲಿಸ್ತಲೇ ಬಂದಿದ್ದೀನಿ. ನಿಮಗೆ ನನ್ನ ಫೇಸ್ಬುಕ್ ಪೋಸ್ಟ್ಗಳಲ್ಲಿ ನೋಡಿದರೆ ಬಹಳಷ್ಟು ನೋಟದ ಬಗ್ಗೆ ನಾನು ಪ್ರಚಾರ ಮಾಡಿದ್ದೀನಿ, ಸೌಜನ್ಯ ಪರ ಹೋರಾಟಗಾರ್ತಿ ಅನ್ನುವ ನಿಟ್ಟಿನಲ್ಲಿ.
ಆದರೆ ಇತ್ತೀಚೆಗೆ ಒಂದು ಪೋಸ್ಟ್ನಲ್ಲಿ ಅಲ್ಲಿ ನಮ್ಮ ಡಿ ಗ್ಯಾಂಗಿನ ಅಪ್ಪ ಅಮ್ಮ ಇಲ್ಲದ ಒಬ್ಬ ಫೇಕ್ ಐಡಿ ಇದ್ದಾನೆ, ಸುಜಿತ್ ಪೂಜಾರಿ ಅಂತ. ಪೂಜಾರಿ ಅಂತ ಒಂದು ಜಾತಿಯ ಹೆಸರನ್ನು ಇಟ್ಕೊಂಡಿದ್ದಾನೆ ಜಾತಿಯ ಅವಮಾನ ಮಾಡೋಕ್ಕೆ. ಆದರೆ ಅವನ ಸಂಪೂರ್ಣ ಅವನಲ್ಲಿರುವ ರಕ್ತ dharmastala ದ್ದು. ಅವನು ಯಾರು ತಪ್ಪಂತ ಬಿಟ್ಟು ಕೊಡ್ತಿಲ್ಲ, ಅದರ ಬಗ್ಗೆ ವೈಯಕ್ತಿಕ ಏನು ಇದು ಬೇಡ, ಇರಲಿ. ಅವನೊಂದು ಪೋಸ್ಟನ್ನು ಹಾಕಿದ್ದ. ಇದೇನಾಗಿದೆ ಇವಾಗ ಅಂದರೆ, ಸದ್ಯದ ಪರಿಸ್ಥಿತಿಯಲ್ಲಿ ಮಂಗಳೂರಿನಲ್ಲಿ ಏನಾಗಿದೆ, ದಕ್ಷಿಣ ಕನ್ನಡದಲ್ಲಿ ಏನಾಗಿದೆ ಅಂದರೆ, ಈ ನೋಟಾ ಚಳವಳಿ ಪ್ರಾರಂಭ ಆದಮೇಲೆ ಡಿ ಗ್ಯಾಂಗ್ನಲ್ಲಿ 100% ಜನ ಇರೋರು BJPಯವರು. ನಾನು ಹೇಳ್ತೀನಿ, ಆ dharmastala ಕ್ಕೆ ಪರವಾಗಿ ನಿಂತಿರೋರು ಎಲ್ಲ BJPಯವರು. ಅವರಿಗೆ ಈಗ ಒಂದು ಭಯ ಸ್ಟಾರ್ಟ್ ಆಗಿದೆ. ಯಾಕಂದರೆ ಇವರು ಬಹುತೇಕ ಅಭ್ಯರ್ಥಿಗಳು ಸೌಜನ್ಯಪರ ಹೋರಾಟಗಾರರು ನೋಟಾ ಅಂತ ಹೇಳಿದರೆ ಖಂಡಿತ BJP ಗೆಲ್ಲುವುದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಚೌಟ ಅವರು ಹೊಸ ಮುಖ, ಅವರ ಬಗ್ಗೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ಚೌಟ ಅಂದರೆ ಯಾರು ಅಂತ ಇತ್ತೀಚೆಗೆ ನನ್ನ ಹೆಸರು ಕೇಳಿದಾಗಲೇ ಕ್ಯಾಪ್ಟನ್ ಚೌಟ ಅಂತ ಗೊತ್ತಿರೋದು. ಮೊದಲೇ ನನಗೆ BJPಯಲ್ಲಿ ಇವರನ್ನು ನೋಡಿಯೇ ಇಲ್ಲ ನಾನು. ಬಹಳಷ್ಟು ಅವರಿಗೆ ಹೆದರಿಕೆ ಇದೆ, ಈ ಸಲ BJP win ಆಗಲ್ಲ ಅಂತ. ನೋಟ ಚಳವಳಿ ಬಹಳಷ್ಟು ಶೀಘ್ರದಲ್ಲಿ, ಅಂದರೆ ಒಂದು ಇದರಲ್ಲಿ ತುಂಬ ಜನ ಶೇರ್ ಮಾಡ್ತಾ ಇದ್ದಾರೆ. ಅವರಿಗೆ ಗೊತ್ತಾಯಿತು ಖಂಡಿತ ನಮ್ಮ ಪಕ್ಷ ಗೆಲ್ಲುವುದಿಲ್ಲ, ಅವರ ಪಕ್ಷ ಅಂದರೆ BJP ಪಕ್ಷ ಗೆಲ್ಲುವುದಿಲ್ಲ ಅಂತ ಅವರಿಗೆ ಖಂಡಿತ 100ಕ್ಕೆ 100 ಅರ್ಥ ಆಯಿತು. ಈಗ ಅವರಿಗೆ ಉದ್ದೇಶ, ಡಿ ಗ್ಯಾಂಗಿನವರ ಉದ್ದೇಶ, ಹೇಗಾದರೂ ಈ ನೋಟಕ್ಕೆ ಹಾಕುವ ಮತದಾರರನ್ನು ಡೈವರ್ಟ್ ಮಾಡೋದು, BJPಗೆ ಹಾಕಿಸೋದು. ನಿಮಗೆ ಗೊತ್ತು, ಆಲ್ರೆಡಿ ಹೇಳಿದ್ದೀನಿ ನಾನು, ಸೌಜನ್ಯ ಪರ ಹೋರಾಟದ ಪಕ್ಷದಲ್ಲಿರುವವರು ಬಹುತೇಕ ಜನ BJPಯವರು. ಅವರನ್ನು ಹೇಗಾದರೂ ಡೈವರ್ಟ್ ಮಾಡಿ BJPಗೆ ಓಟ್ ಹಾಕಿಸೋ ಒಂದು ಹುನ್ನಾರ ನಡೀತಿದೆ. ನನ್ನಕ್ಕಿಂತ ಮೊದಲು ಮಹೇಶ್ ಶೆಟ್ಟಿಯವರ ಅಣ್ಣನ ಮಗ ತನುಷ್ ಶೆಟ್ಟಿ, ಪಾಪ ಹುಡುಗ ಬಹಳಷ್ಟು ರಾಜಕಾರಣಿಗಳ ಜೊತೆ ಫೋಟೋ ತೆಗೆಸ್ಕೊಂಡಿದ್ದ, ಅದನ್ನೆಲ್ಲ ಹಂಚಿಕೊಂಡು ಇವರು ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಾರೆ ಅಂತ ಹೇಳಿದ. ಅಂಥದ್ದೇ ಒಂದು ಪೋಸ್ಟ್ ಈ ಸುಜಿತ್ ಪೂಜಾರಿ ಅನ್ನೋನು ರೀಸೆಂಟ್ಲಿ ಶೇರ್ ಮಾಡಿದ. ಅಲ್ಲಿ ಕಮ್ಯುನಿಸ್ಟ್ ಪಕ್ಷದ BM ಭಟ್ರು ಮತ್ತು ಕಾಂಗ್ರೆಸ್ನ ಪದ್ಮರಾಜ್ ಅವರ ಜೊತೆಗಿರುವ ಒಂದು ಫೋಟೋ. ಈ ಸಲ ನನ್ನ ಪ್ರಕಾರ ಕಮ್ಯುನಿಸ್ಟ್ ಒಂದು ಪಕ್ಷವನ್ನು ಪ್ರತಿನಿಧೀಕರಿಸಿ ಯಾವುದೇ ಕ್ಯಾಂಡಿಡೇಟ್ ನಿಂತಿಲ್ಲ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ನಾನೊಂದು ಡೈರೆಕ್ಟಾಗಿ ಒಂದು ವಿಮರ್ಶೆ ಮಾಡ್ತಾ ಇದ್ದೀನಿ, ಇದು ಸತ್ಯ. ಇದನ್ನೇ ನಾನು ಅವನಿಗೆ ಕಮೆಂಟ್ ಹಾಕಿದ್ದೆ. ಖಂಡಿತ BJP, ಅದು ನಾನು ಅವನ ಪೋಸ್ಟಿಗೆ ಹಾಕಿದ ಕಮೆಂಟು. BJP ಮತ್ತು ಅಲ್ಲ ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಪಕ್ಷದವರು ಒಟ್ಟಾದರೆ BJPಯವರು ಖಂಡಿತ ಸೋಲ್ತಾರೆ ಅಂತ ಈಗಲೂ ನಾನು ಹೇಳಿದ್ದೆ. ಈಗಲೂ ಅವನೊಂದು ಪೋಸ್ಟ್ ನನ್ನ ಪರ್ಸನಲ್ ಆಗಿ ಬಂದು ಚಾಟ್ ಮಾಡಿ ನನ್ನನ್ನು ಕೆಣಕಿ ಸ್ವಲ್ಪ ನನ್ನ ಬಾಯಿಂದೆಲ್ಲ ಬಿಡಿಸಿದ. ನಾನು ಅದನ್ನು ಲೈವ್ ಆಗಿ ಇಡೀ ಲೋಕದ ಜನನೇ ಕೇಳಿ ಅಂತ ಹೇಳ್ತಾ ಇದ್ದೀನಿ. ಈಗಲೂ ನಾನು ಹೇಳ್ತಾ ಇರೋದು ಒಂದು ನೋಟದ ಚಳವಳಿ ಮುಂದುವರಿತಾ ಇದೆ. ನಾನು ಹೇಳ್ತಾ ಇರೋದು ನೋಟದ 1 ಲಕ್ಷ ಜನ ನೋಟಕ್ಕೆ ಓಟ್ ಹಾಕಿದ್ರೂ ಉಳಿದ ಅನ್ಯ ಧರ್ಮದವರು ಅಂದರೆ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಮುದಾಯದವರು ಖಂಡಿತ ಅವರು ಪದ್ಮರಾಜ ಅವರಿಗೆ ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾರೆ. ಸ್ವಾಭಾವಿಕವಾಗಿ ಕಾಂಗ್ರೆಸ್ ಗೆಲ್ಲುತ್ತೆ. ವೈಯಕ್ತಿಕವಾಗಿ ನಾನು ಪದ್ಮರಾಜ್ ಅವರನ್ನು ಹೆಚ್ಚು ಗೊತ್ತಿಲ್ಲ, ಆದರೆ ಅವರ ಪೋಸ್ಟ್ಗಳನ್ನು ಅವರ ಬಗ್ಗೆ ಸ್ವಲ್ಪ ನೋಡುವಾಗ ಜನರ ಒಂದು ಪ್ರೀತಿಯನ್ನು ಗಳಿಸಿದ ನಾಯಕ ಅಂತ ನಾನು ತಿಳ್ಕೊಂಡಿದ್ದೀನಿ. ಸ್ವಾಭಾವಿಕವಾಗಿ ನಾನು ಇತ್ತೀಚೆಗೆ ಕೆಲವು ನಮ್ಮ ಮನೆಯವರಲ್ಲಿ ಹೀಗೆ ಡಿಸ್ಕಷನ್ ಮಾಡುವಾಗಲೂ ಈ ಸಲ ಏನೋ ಕಾಂಗ್ರೆಸ್ ಬರುತ್ತೆ ಅಂತ ಅನಿಸುತ್ತದೆ ನನಗೆ ಅಂತ ಒಂದು ಜನರಲ್ ಪಬ್ಲಿಕ್ ರಿಯಾಕ್ಷನ್ ಅನ್ನು ಹೇಳೋ ಮೂಲಕ ನಾನು ಸಹ ಹೇಳ್ತಾ ಇದ್ದೆ. ಅಲ್ಲಿ ಕ್ಲಿಯರ್ ಆಗಿ ಅದಕ್ಕೆ ರೀಸನ್ ಇದೆ ಯಾಕೆ ಅಂತ. ಮತ್ತೆ ಏನಾದರೂ ಸರ್ಕಸ್ ಮಾಡಿ BJPಯವರು ಬರ್ತಾರೋ ಅದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಈ ತೀರ್ಮಾನವನ್ನು ಈಗಲೂ ನಾನು ಹೇಳ್ತಾ ಇದ್ದೀನಿ. ನಾನು ಅಲ್ಲಿ ಬರೆದ ಕಮೆಂಟನ್ನು ನಾನು ಈಗಲೂ ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಪಕ್ಷ ಮತ್ತು ಅನ್ಯ ಧರ್ಮದವರು, ಮುಸ್ಲಿಂ ಸಮುದಾಯದವರಾಗಲಿ, ಕಾಂಗ್ರೆಸ್ ಇದು ಕ್ರಿಶ್ಚಿಯನ್ ಸಮುದಾಯದವರಾಗಿ ಬಹಳಷ್ಟು ಜನ ದಕ್ಷಿಣ ಕನ್ನಡದಲ್ಲಿದ್ದಾರೆ. ಇವರೆಲ್ಲ ಕಾಂಗ್ರೆಸ್ಸನ್ನು ಬೆಂಬಲ ಮಾಡಿದರೆ ಖಂಡಿತ ಅಲ್ಲಿ ವಿನ್ ಆಗೋದು ಪದ್ಮರಾಜ ಅಂತ ಒಂದು ವ್ಯಕ್ತಿಯ ನೆಲೆಯಲ್ಲಿ ನಾನು ಹೇಳಿದೆ. ಜನರಲ್ ಆಗಿ ನನ್ನ ಪಾಯಿಂಟ್ ಆಫ್ ವ್ಯೂ ಅನ್ನು ಹೇಳಿದ್ದೀನಿ. ಅದನ್ನೇ ಆ ಕಮೆಂಟನ್ನೇ ಈಗ ನಿಮಗೆ ನಾನು ವಿಡಿಯೋ ಮಾಡಿ ಕೂಡ ಹೇಳ್ತಾ ಇದ್ದೀನಿ. ಇದನ್ನು ಈ ಎರಡೂ ಕಮೆಂಟ್ಗಳನ್ನು, ಒಂದು ನಾನು ನೋಟದ ಬಗ್ಗೆ ಹಾಕಿದ ಇದನ್ನು ಮತ್ತು ಈ ಸುಜಿತ್ ಪೂಜಾರಿಯವನ್ನ ಪರ್ಸನಲ್ ವಾಲಲ್ಲಿ ನಾನು ಹಾಕಿದ ಕಮೆಂಟನ್ನು ಕಾಪಿ ಪೇಸ್ಟ್ ಮಾಡಿ ಅದನ್ನು ಎಡಿಟ್ ಮಾಡಿ, ಇವರಿಗೆ ಈ ಡಿ ಗ್ಯಾಂಗಿನವರಿಗೆ ಇರುವುದೇ ಬುದ್ಧಿ, ಎಡಿಟ್ ಮಾಡಿ ನಾನು ನೋಟಕ್ಕೆ ಬೆಂಬಲ ಮಾಡ್ತಿಲ್ಲ, ನೋಟದ ಹೆಸರಿನಲ್ಲಿ ಕಾಂಗ್ರೆಸ್ಸಿಗೆ ಬೆಂಬಲ ಮಾಡ್ತಾ ಇದ್ದೀನಿ ಅಂತ. ನಿಮ್ಗೆ ಎಷ್ಟು ಅರ್ಥ ಆಯ್ತೋ ನನಗೆ ಗೊತ್ತಿಲ್ಲ, ನೀವು ಹೇಗೆ ತಿಳ್ಕೊಳ್ತೀರೋ ಹಾಗೆ. ಆದರೆ ಯಾವ ಕಾರಣಕ್ಕೂ ನನಗೆ ಇಂದಿಬ್ಬರು ಸೌಜನ್ಯ ಪರ ಹೋರಾಟಗಾರರದ್ದು ಕಾಲ್ ಬಂತು, ನೀವೇ ಹಾಕಿದ್ದ, ಫೇಕ್ ಐಡಿಯಲ್ಲಿ ಹಾಕಿದ್ದ, ಅದು ನಾನೇ ಹಾಕಿದ್ದು, ಹೌದು ಅದು ವಾಸ್ತವ, ಅದನ್ನು ನಾನು ಹಾಕಿದ್ದೀನಿ ಅಂತ ಹೇಳಿದೆ. ಈಗಲೂ ಹೇಳ್ತಾ ಇದ್ದೀನಿ, ಧೈರ್ಯದಿಂದಲೇ ಹೇಳ್ತಾ ಇದ್ದೀನಿ. ಸೌಜನ್ಯ ಪರ ಹೋರಾಟಗಾರರು ಒಂದಿಬ್ಬರು ಕಾಲ್ ಮಾಡಿದರು ನಿಮಗೆ. ಮತ್ತೊಂದು ಕೆಲವು ಕಮೆಂಟ್ಗಳ ಗ್ರೂಪ್ಗಳಲ್ಲಿ ಕೆಲವು ನನ್ನ ಸ್ಕ್ರೀನ್ ಶಾಟ್ಗಳನ್ನು ಶೇರ್ ಮಾಡೋದು, ಇವಳಿಗೆ ಇದೆಲ್ಲ ಬೇಕಿತ್ತ ಅಂತ ಹೇಳೋದು, ಅದೆಲ್ಲ ನನ್ನ ವೈಯಕ್ತಿಕ, ಅದಕ್ಕೆಲ್ಲ ನಿಮಗೆ ಕ್ವಶನ್ ಮಾಡಲಿಕ್ಕೆ ರೈಟ್ ಇಲ್ಲ ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ. ನನ್ನ ವೈಯಕ್ತಿಕ ಸಲಹೆಗಳನ್ನು ನಾನು ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಬದುಕುತ್ತಿರುವ ನನಗೆ ವಾಕ್ ಸ್ವಾತಂತ್ರ್ಯವಿದೆ, ನನಗೆ ಬರೆಯುವ ಸ್ವಾತಂತ್ರ್ಯವಿದೆ. ನಾನು ಯಾವ ಪಕ್ಷದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದೇನೆ ಇಲ್ವೋ ಅಂತೆಲ್ಲ ಪ್ರಶ್ನೆ ನಾನು ನಿಮಗೆ ಕ್ಲಿಯರ್ ಆಗಿ ಹೇಳಿದ್ದೀನಿ. ರಾಜಕೀಯ ವಿಚಾರದಲ್ಲಿ ನಾನು ಪಕ್ಷವನ್ನು ಯಾವತ್ತೂ ನೋಡಿಲ್ಲ, ಒಂದು ಉತ್ತಮ ಕ್ಯಾಂಡಿಡೇಟನ್ನು ಯಾವತ್ತೂ ನಾನು ಗೌರವಿಸ್ತೀನಿ. ಹಾಗಂತ ನಾನು ಇಡೀ BJP ಪಕ್ಷವನ್ನು ಹೇಳುವಾಗ ನಾನು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಬಹಳಷ್ಟು ಗೌರವಿಸ್ತಿದ್ದೆ, ಲಾಲ್ ಕೃಷ್ಣ ಅಡ್ವಾಣಿಯವರನ್ನು ನಾನು ಬಹಳಷ್ಟು ಗೌರವಿಸ್ತಿದ್ದೆ. ಹಿರಿಯ ನೇತಾರರು ಅಂತ ಎಂಬ ದೃಷ್ಟಿಯಲ್ಲಿ ನಾನು ಪೂರ್ತಿ ಪಕ್ಷಕ್ಕೆ ಹೇಳ್ತಾ ಇಲ್ಲ. ಕರೆಂಟಾಗಿ ಇವಾಗ ಸದ್ಯಕ್ಕೆ ನನಗೆ BJPಯಲ್ಲಿ ಯಾವುದೇ ಒಳ್ಳೆಯ ಒಬ್ಬ ಅಭ್ಯರ್ಥಿ, ಇನ್ಕ್ಲೂಡಿಂಗ್ ನರೇಂದ್ರ ಮೋದಿಜಿಯವರು ಕೂಡ ನನಗೆ ಒಳ್ಳೆ ಕ್ಯಾಂಡಿಡೇಟ್ ಅಂತ ಅನಿಸಿಲ್ಲ. ಯಾಕಂದರೆ ಇತ್ತೀಚೆಗೆ ಒಂದು ಲೈವ್ ಪ್ರೋಗ್ರಾಮ್ ನೋಡಿದ್ದೆ ನಾನು. ಶಿವಮೊಗ್ಗದ ಒಬ್ಬರು ಮಹಿಳೆಯರ ಜೊತೆ ಸಂವಾದ ನಡೀತಾ ಇತ್ತು. ಅವರು ಹಿಂದಿಯಲ್ಲಿ ಮಾತಾಡ್ತಾ ಇದ್ರು, ಇವರು ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಅದರಲ್ಲಿ ಒಂದು ಮಹಿಳೆಗೆ ಕೇಳ್ತಾ ಇದ್ರು, ಕೈಸಾ ಚಲ್ ರಹಾ ಹೇ ಆಪ್ಕಾ ಗಾವ್ ಮೇ ಚುನಾವಣ್ ಕಾ ರಾಮ ಮಂದಿರ್ ಕೆ ಬಾದ್ ಮೇ ಕೋಯಿ ಕುಚ್ ಎಫೆಕ್ಟ್ ಹೋ ಗಯಾ ಕ್ಯಾ ಅಂತ. ಅಂದರೆ ನಾನು ಅದರಲ್ಲಿ ರಾಮ ಮಂದಿರ ಆದಮೇಲೆ ನಿಮಗೆ ಬದಲಾವಣೆ ಆಗ್ತಾ ಇದೆಯಾ ಅಂತ ಬಹಳಷ್ಟು ಮಾತುಗಳು ನಿಮಗೆ ಕೇಳಿ ಬರ್ತಾ ಇತ್ತು. ರಾಮ ಮಂದಿರ ನಿರ್ಮಾಣವಾಗಿದೆ, ಅಪೂರ್ಣವಾದ ರಾಮ ಮಂದಿರ Just only for the sake of election, ಚುನಾವಣೆಗೋಸ್ಕರ ಮಾತ್ರ ಅದು ಗಡಿಬಿಡಿಯಲ್ಲಿ ಕಟ್ಟಿದ್ದಾರೆ. ಇನ್ನೂ 2 ವರ್ಷ ಬೇಕಂತೆ ಅದು ಸಂಪೂರ್ಣವಾಗಿ ಒಂದು ಮಂದಿರ ಆಗಲಿಕ್ಕೆ. ಒಂದು ಓಟು ಹಿಡಿಯುವ ಹುನ್ನಾರದಲ್ಲಿ ದೇವರನ್ನು ಕೂಡ ರಾಜಕೀಯಕ್ಕೆ ತಂದ ನಮ್ಮ ಮೋದಿಜಿ ನೋಡಿ, ದೇವರನ್ನು ಎಲ್ಲ ಪಕ್ಷದವರಿಗೂ ದೇವರಿದ್ದಾರೆ. ಹಿಂದೂ ಧರ್ಮದಲ್ಲಿರುವ ಎಲ್ಲರೂ ಶ್ರೀರಾಮನನ್ನು ಆರಾಧನೆ ಮಾಡ್ತಾರೆ. ಅದೊಂದು BJP ಪಕ್ಷಕ್ಕೆ ಸೀಮಿತವಾಗಿಲ್ಲ. ಒಂದು ದೇವರನ್ನು ಕೂಡ ತನ್ನ ಪಕ್ಷಕ್ಕೆ ಕರೆದುಕೊಂಡ ನಾಯಕನಿಗೆ ನಾನು ಬೆಂಬಲ ಕೊಡೋದಿಲ್ಲ. ನಿಮ್ಮ ವ್ಯಕ್ತಿಗತ ಇದು ಏನೇ ಆಗಿರಲಿ, ನಾನು ಅದಕ್ಕೆ ವಿರೋಧಿಸುವುದಿಲ್ಲ. ನೀವು ಜೈ ಶ್ರೀರಾಮ್ ಅನ್ನಿ, ಜೈ ಮೋದಿಜಿ ಅನ್ನಿ, ನನಗೇನು ತೊಂದರೆ ಇಲ್ಲ. ನಾನಂತೂ ಖಂಡಿತವಾಗಿ ನಾನು ಜೈ ಮೋದಿಜಿ ಅಂತ ಎಲ್ಲಿಯೂ ಹೇಳಲ್ಲ. ಈಗಲೂ ಕೂಡ ಹೇಳ್ತೀನಿ, ಇದು ಸೌಜನ್ಯ ಪರ ಹೋರಾಟದಲ್ಲಿ ಇರುವವರಿಗೂ ಕೂಡ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾನು BJP ಪಕ್ಷದ ಬೆಂಬಲಿಗಳು ಅಲ್ಲ. ಹಾಗಂತ ನೀವು ಕಮ್ಯುನಿಸ್ಟ್ ಅಂತ ಹೇಳಿದರೆ ಒಪ್ಕೋತೀನಿ, ಕಾಂಗ್ರೆಸ್ ಅಂತ ಹೇಳಿದರೆ ಅದಕ್ಕೂ ರೆಡಿ ಇದ್ದೀನಿ. ಸದ್ಯಕ್ಕೆ ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿಲ್ಲ. ನಾನು ಮೊದಲಿನಾಗಿ ನಿಮಗೆ ಹೇಳಿದ್ದೇನೆ, ನಾನು ಇಷ್ಟರವರೆಗೆ ಓಟೇ ಹಾಕಿಲ್ಲ, ಲೈಫ್ನಲ್ಲಿ ಒಮ್ಮೆನೇ ಓಟ್ ಹಾಕಿರೋದು. ನೋಟಾ ಚಳವಳಿಗೆ ಸಂಪೂರ್ಣ ನನ್ನ ಬೆಂಬಲವಿದೆ. ನನ್ನಿಂದ ಆದಷ್ಟು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ ಆ ಪ್ರಚಾರಕ್ಕೆ. ಯಾಕಂದರೆ ಸೌಜನ್ಯ ವಿಚಾರದಲ್ಲಿ ಯಾವ ಪಕ್ಷದ ನಾಯಕರು ಮುಂದೆ ಬಂದು ನಮಗೆ ನ್ಯಾಯ ತೆಗೆಸಿಕೊಂಡಿಲ್ಲ ಎಂಬ ಉದ್ದೇಶಕ್ಕಾಗಿ ಮಾತ್ರ, ಬೇರೆ ಯಾವುದೇ ರಾಜಕೀಯ ಉದ್ದೇಶ ಅದರಲ್ಲಿ ಇಲ್ಲ. ಇನ್ನು ನಮಗೆ ಸೌಜನ್ಯ ಪರ ಹೋರಾಟಗಾರರಲ್ಲಿ ಬಹಳಷ್ಟು ಜನ ಓಟ್ ಹಾಕುವವರು ಇರ್ಬೋದು. ನಮಗೆ ನಿರ್ಬಂಧವಾಗಿ ಯಾರನ್ನು ಓಟ್ ಹಾಕಿಸಲು ನೀವು ಇದೇ ಪಕ್ಷಕ್ಕೆ ಹಾಕಿಸಬೇಕು ಅಂತ ಹೇಳೋ ಒಂದು ರೈಟ್ಸು ಯಾರಿಗೂ ಇಲ್ಲ. ಯಾಕಂದರೆ ಮತದಾನ ಒಬ್ಬರ ಹಕ್ಕು, ಅವ್ರ ಮನಸ್ಸು ನಿಚ್ಚು. ಮೊದಲೆಲ್ಲ ಚುನಾವಣೆ ಯಾರು ಯಾರಿಗೆ ಓಟ್ ಹಾಕಿದ್ದು ಅಂತ ಕೇಳ್ತಿದ್ರು. ನಮ್ಮ ಅಮ್ಮ ಎಲ್ಲ ಓಟ್ ಹಾಕಿ ಬರುವಾಗ ನಾವು ಕೇಳ್ತಿದ್ವಿ ಯಾವ ಪಕ್ಷಕ್ಕೆ ಹಾಕಿದ್ದು ಅಂತ, ಅವರು ಹೇಳ್ತಿರ್ಲಿಲ್ಲ. ಅದು ಗೌಪ್ಯತೆಯಿಂದ, ಅತ್ಯಂತ ಗೌಪ್ಯತೆಯಿಂದ. ಇತ್ತೀಚೆಗೆ ನಿಮಗೆ ಪ್ರಸನ್ನಕ್ಕನೂ ಹೇಳಿದರು, ಬಹಳಷ್ಟು ಜನರಿಗೆ ಹೋರಾಟಕ್ಕೆ ಬರಲಿಕ್ಕೆ ಹೆದರಿಕೆ ಇತ್ತು, ಒಂದು ಭಯ ಇತ್ತು, ಟಾರ್ಗೆಟ್ ಮಾಡ್ತಾರೆ ನಮ್ಮನ್ನು, ಇದು ಮಾಡ್ತಾರೆ ಅಂತ. ಅಂಥವರಿಗೆ ಇದೊಂದು ಒಳ್ಳೆ ಪಾಠ ಕಲಿಸುವ ಒಂದು, ಯಾಕಂದರೆ ಇದು ಸಂಪೂರ್ಣ ಗೌಪ್ಯವಾಗಿರುತ್ತೆ ಈ ನೋಟಾ ಮತದಾನ. ನೀವು ಯಾರಿಗೆ ಓಟ್ ಹಾಕಿದ್ದು ಕೂಡ ತಿಳಿಯಲ್ಲ. ಸೌಜನ್ಯನಿಗೆ ಸಪೋರ್ಟ್ ಮಾಡ್ತಿದ್ರೆ ನಿಮ್ಮ ಮತವನ್ನು ನೋಟಾಕ್ಕೆ ಒತ್ತಿ. ಇದನ್ನೇ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಇಷ್ಟರವರೆಗೆ ನಾನು ಹೇಳಿದ್ದು ನನ್ನ ವ್ಯಕ್ತಿಗತ ನಿಲುವುಗಳು. ಆ ಒಂದು ಕಮೆಂಟಿಗೆ ನಾನು ಸ್ಪಷ್ಟೀಕರಣ ಕೊಟ್ಟೆ. ಇವತ್ತು YM admin ಪೇಜಿನವನು ಹಾಕಿದ್ದಾನೆ, ಸುಜಿತ್ ಪೂಜಾರಿ ನನ್ನ ಪರ್ಸನಲ್ ಚಾಟಿಂಗ್ಗಳೆಲ್ಲ ಹಾಕಿದ್ದಾನೆ. ಖಂಡಿತದಲ್ಲಿ ಒಂದು ನಾನು ಹೇಳಿದ್ದೇನೆ, ನಾನು ಮೊದಲು ಯಾರಿಗೆ ಯಾವುದೋ ಒಂದು ವಿಡಿಯೋದಲ್ಲಿ ಅದಕ್ಕೆ ಕೇಸೆಲ್ಲ ಹಾಕಿದ್ರು ತುಂಬ, ಕೇರಳದಿಂದ ಕಮ್ಯುನಿಸ್ಟ್ ತರಿಸ್ತೀನಿ, ಅಗತ್ಯ ಬಂದರೆ ಖಂಡಿತ ತರಿಸ್ತೀನಿ. ಇವಾಗಲೂ ಹೇಳ್ತೀನಿ ನಾನು, ಹೋರಾಟಕ್ಕೆ ಅಗತ್ಯ ಬೇಕು ಅಂತ ಇದ್ದರೆ ನನ್ನ ರಾಜ್ಯ ಅದು, ನಾನು ಹುಟ್ಟಿ ಬೆಳೆದ ನನ್ನ ಕಾಸರಗೋಡು ಕೇರಳದಲ್ಲಿ ನಾನು ಕಮ್ಯುನಿಸ್ಟನ್ನು ಪಕ್ಷದ ಪರವಾಗಿ ಎಲ್ಲ ಜನರನ್ನು ಬೇಕಾದರೆ ಒಟ್ಟು ಮಾಡುವಷ್ಟು ಸಾಮರ್ಥ್ಯ ನನಗಿದೆ. ಅಗತ್ಯ ಬರಲಿ, ಬಂದರೆ, ಯಾಕಂದರೆ ಈ dharmastala ದವರು ಹೆದರುವುದು ಕಮ್ಯುನಿಸ್ಟ್ ಪಕ್ಷಕ್ಕೆ ಮಾತ್ರ, ಬೇರೆ ಯಾರಿಗೂ ಹೆದರಲ್ಲ ಇವರು. ಯಾಕಂದರೆ ಕಾಂಗ್ರೆಸ್ನನ್ನು BJPಯನ್ನು ಬುಟ್ಟಿಗೆ ಹಾಕೊಂಡು ಆಗಿದ್ದವರಿಗೆ ಇಬ್ಬರು ನಾಯಕರನ್ನು, ಎರಡು ಪಕ್ಷದವರನ್ನು, ಕಮ್ಯುನಿಸ್ಟ್ ಪಕ್ಷ ಅಷ್ಟು ಸುಲಭ ಬಗ್ಗೋರು ಅಲ್ಲ. ಆದ ಕಾರಣ ಅಗತ್ಯ ಇದ್ದರೆ ಹೋರಾಟಕ್ಕೆ ಕರ್ಕೊಂಡು ಬರ್ತೀನಿ ಅಂತ ನಿಲುವನ್ನು ನಾನು ಸ್ಪಷ್ಟಪಡಿಸಿದ್ದೀನಿ. ಈಗಲೂ ಅಷ್ಟು ಕೇಸ್ ಹಾಕಿದ್ರು ನಾನು ಯಾರಿಗೂ ಹೆದರಲಿಲ್ಲ. ಇನ್ನೂ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಸುಜಿತ್ ಪೂಜಾರಿಯ ನನ್ನ ಸ್ಕ್ರೀನ್ಶಾಟ್ಗಳೆಲ್ಲ ಶೇರ್ ಮಾಡಿದ್ದಾನೆ, ಅದೀಗ ನಮ್ಮ ಗ್ರೂಪ್ನಲ್ಲೆಲ್ಲ ಶೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೊಂದಷ್ಟು ನಾನು ಹೇಳೋದು ನೀವು ಅಲ್ಲಿ ಡಿಸ್ಕಸ್ ಮಾಡೋ ಅಗತ್ಯ ಇಲ್ಲ. ಎಲ್ಲ ಸೌಜನ್ಯ ಪರ ಹೋರಾಟಗಾರರಲ್ಲಿ ನನ್ನ ನಂಬರ್ ಇದೆ, ಎಲ್ಲ ಗ್ರೂಪ್ಗಳೇ, ಹಲವಾರು ಹತ್ತು ಹಲವಾರು ಗ್ರೂಪ್ಗಳಲ್ಲಿ ನಾನಿದ್ದೀನಿ. ನಿಮಗೆ ಡೈರೆಕ್ಟ್ ನನಗೆ ಕಾಲ್ ಮಾಡ್ಬೋದು. ಆಫೀಸ್ ಅವರ್ಸಲ್ಲಿ ನಾನು ಕಾಲ್ ಪಿಕ್ ಮಾಡಲ್ಲ, ಎಷ್ಟೊತ್ತಿಗೆಲ್ಲ ನಾನು ಫ್ರೀ ಇರ್ತೀನಿ. ಪ್ರತಿಯೊಂದು ಅನ್ನೋನ್ ನಂಬರನ್ನು ನಾನು ಪಿಕ್ ಮಾಡಿ ಅದಕ್ಕೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀನಿ. ಇನ್ನು ಏನು ಕ್ಲಾರಿಫಿಕೇಷನ್ ಬೇಕೋ ನಾನು ಆ ಕಮೆಂಟ್ ವೈರಲ್ ಆಗ್ತಾಯಿದೆ ಇರಲಿ, ಸ್ವಲ್ಪ ನಾನು 2-3 ದಿವಸ ನಾನು ವೆಯ್ಟ್ ಮಾಡಿದೆ, ಸ್ವಲ್ಪ ಅದು ಡಿಸ್ಕಷನ್ ಆಗಲಿ ಅಂತ. ಸೌಜನ್ಯ ಪರ ಹೋರಾಟಗಾರರಿಗೂ ಸ್ವಲ್ಪ ಜನರಿಗೆ ಉರಿ ಬಿದ್ದಿದೆ ಅಲ್ಲಿ, ಯಾಕಂದರೆ ಅವರ ಕಣಕಣದಲ್ಲಿಯೂ ಕೇಸರಿ ಇರುವವರು, ಅವರ ರಕ್ತ ಕೇಸರಿ ಅಂತೆ. ನನ್ನ ರಕ್ತ ಕೆಂಪು, ಹಾಗಂತ ಕಮ್ಯುನಿಸ್ಟ್ ಅಂತಲ್ಲ, ಬಟ್ ನನ್ನಲ್ಲಿರುವ ರಕ್ತದ ಬಣ್ಣ ಕೆಂಪು. ಇನ್ನು BJPಯವರಲ್ಲಿ ಕೇಸರಿ ರಕ್ತ ಇದೆಯೋ, ಇನ್ನು ಮುಸ್ಲಿಂ ಬಂದವರಲ್ಲಿ ಹಸಿರು ರಕ್ತ ಇದೆಯೋ, ಕ್ರಿಶ್ಚಿಯನರಲ್ಲಿ ಬಿಳಿ ರಕ್ತ ಇದೆಯೋ ಅಂತ ನನಗೆ ಗೊತ್ತಿಲ್ಲ. ಅಂತೂ ನನ್ನಲ್ಲಿರುವ ರಕ್ತ ಕೆಂಪು, ಅದು ಕನ್ಫರ್ಮು. ಅದಕ್ಕೆ ಪಕ್ಷ ಕಟ್ಟಬೇಡಿ, ಅದು ಕಮ್ಯುನಿಸ್ಟ್ ಅಲ್ಲ, ಅದು ಹಿಮೋಗ್ಲೋಬಿನ್ ಎಂಬ ಒಂದು ಅಂಶದಿಂದ ಕೆಂಪು ಬಣ್ಣ ಬಂದಿರೋದು. ಇನ್ನು ಏನಾದರೂ ಸ್ಪಷ್ಟೀಕರಣ, ಸುಜಿತ್ ಪೂಜಾರಿ ಅನ್ನೋ ವಾಲ್ನಲ್ಲಿ ಬಂದ ಆ ಕಮೆಂಟ್, ನನ್ನ ವಾಲ್ನಲ್ಲಿ ನಾನು ಹಾಕೋ ಪೋಸ್ಟುಗಳು, ಇದು ಸಂಪೂರ್ಣ ವಿವೇಚನೆಯಿಂದ ನಾನೇ ಬರೆದು ಹಾಕಿದ ಪೋಸ್ಟುಗಳು. ಏನಾದರೂ ನಿಮಗೆ ಪರ ವಿರೋಧ ಅದರ ಬಗ್ಗೆ ಮಾತಾಡಲಿಕ್ಕಿದ್ರೆ ಅಲ್ಲಿ ಕಮೆಂಟಲ್ಲಿ ಹಾಕ್ಬೋದು, ಟೈಮ್ ಇದ್ದರೆ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಡೈರೆಕ್ಟು ನಂಗೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿ, ನನ್ನ ನಂಬರ್ ಶೇರ್ ಮಾಡ್ತೀನಿ, ಕಾಲ್ ಮಾಡಿ ಡಿಸ್ಕಸ್ ಮಾಡೋಣ. ಯಾಕಂದರೆ ನಾನು ನಿಮ್ಮನ್ನು ಯಾವ ಪಕ್ಷಕ್ಕೂ ಸಪೋರ್ಟ್ ಮಾಡಿ ವಿರೋಧ ಮಾಡಿ ಅಂತ ಹೇಳಲ್ಲ. ಎಸ್ ಎಸ್ ಸೌಜನ್ಯ ಪರ ಹೋರಾಟಗಾರ್ತಿಯಾಗಿ ನಾನು ನಮ್ಮ ನಾಯಕರ ಏನು ಕರೆ ಕೊಟ್ಟಿದ್ದಾರೋ ನೋಟ, ಅದನ್ನು ನಾನು ನಿಮ್ಮಲ್ಲಿಯೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಪಕ್ಷಾತೀತವಾಗಿ ನಡೆಯುವ ಒಂದು ಹೋರಾಟ. ಆದ್ದರಿಂದ ನಾವು ಸದ್ಯಕ್ಕೆ ಯಾವುದೇ ಪಕ್ಷಕ್ಕೆ ಬೆಂಬಲ ಈ ಚುನಾವಣೆಯಲ್ಲಿ ಕೊಡೋದು ಬೇಡ, ಮುಂದಕ್ಕೆ ನೋಡೋಣ. ಹಾಗಾದರೂ ನಮ್ಮ ಜನಪ್ರತಿನಿಧಿಗಳು ನಮ್ಮ ಹೋರಾಟಕ್ಕೆ ಜೊತೆ ಆಗ್ತಾರ ನೋಡೋಣ, ಸಂಪೂರ್ಣ ಬೆಂಬಲ ಕೊಡ್ತಾರ ನೋಡೋಣ ಎಂಬ ಉದ್ದೇಶದಿಂದ. ಇನ್ನು ನಿಮ್ಮ ವೈಯಕ್ತಿಕ, ನೀವು ಯಾವ ಪಕ್ಷವನ್ನು ಸ್ವೀಕರಿಸ್ತಾರೋ, ಯಾವ ನಾಯಕನಿಗೂ ನೀವು ಸಪೋರ್ಟ್ ಮಾಡ್ತೀರೋ ಅದು ನಿಮ್ಮ ವೈಯಕ್ತಿಕ. ಹಾಗೆಯೇ ನನ್ನ ವೈಯಕ್ತಿಕ ಕೂಡ. ನನ್ನ ವೈಯಕ್ತಿಕ ವಿಚಾರದಲ್ಲಿ ಯಾರಿಗೂ ನಾನು ಇಂಟರ್ಫಿಯರ್ ಆಗಲಿಕ್ಕೆ ಬಿಡಲ್ಲ. ಅವ್ರಿಗೆ ಗೊತ್ತು, ನನ್ನ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಗೊತ್ತು, ನನ್ನನ್ನು ಹತ್ತಿರದಿಂದ ಗೊತ್ತಿದ್ದವರಿಗೆ ಎಲ್ಲರಿಗೂ ಗೊತ್ತು, ನಾನು ಯಾರ ಮಾತನ್ನು ಕೇಳುವಳಲ್ಲ. ನನ್ನ ನಿರ್ಧಾರ ಏನಿದೆ ಅದು ನಾನು ಒಮ್ಮೆ ಮಾಡಿದ ನಿರ್ಧಾರ ನಾನು ಹಿಂದೆ ತೆಗೊಳ್ಳುವುದೂ ಇಲ್ಲ, ಅದು ಮುಂದಕ್ಕೆ ಕೂಡ ಹಾಗೇನೆ ನಡೀತದೆ. ಇಷ್ಟು ಸ್ಪಷ್ಟೀಕರಣ. ಇನ್ನೇನಾದರೂ ಆ ಕಮೆಂಟ್ ಬಗ್ಗೆ, ಆ ಪಕ್ಷದ ಬಗ್ಗೆ, ನಾನು BJPಯವರಿಗೆ ಸಪೋರ್ಟ್ ಮಾಡ್ತಿದ್ದೀನ, ಕಾಂಗ್ರೆಸ್ನವರಿಗೆ ಸಪೋರ್ಟ್ ಮಾಡ್ತೀನ, ಕಮ್ಯುನಿಸ್ಟ್ ಪರ ಇದ್ದೀನ, ಯಾರಿಗಾದರೂ ಒಂದು ಕ್ಲಾರಿಫಿಕೇಷನ್ ಬೇಕಿದ್ರೆ ನಾನು ಹೆಚ್ಚು ಹೊತ್ತು ಟೈಮ್ ವೇಸ್ಟ್ ಮಾಡಲ್ಲ ಈ ಲೈವ್ನಲ್ಲಿ. ದಯವಿಟ್ಟು ನನಗೆ ಕಾಲ್ ಮಾಡಿ ಮಾತಾಡೋಣ. ನಿಮಗೆ ಏನು ಕ್ಲಾರಿಫಿಕೇಷನ್ ಬೇಕೋ ನಾನು ಕೊಡ್ತೀನಿ. ಇದು ನನ್ನ ಡಿ ಗ್ಯಾಂಗಿನವರಿಗೆ ನಾನು ಡಿ ಗ್ಯಾಂಗಿನವರಿಗೆ ಮಾತ್ರ ಮಾಡಿದ ವಿಡಿಯೋ ಅಲ್ಲ, ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ಬಹಳಷ್ಟು ಜನರಿಗೆ ಇದರ ಬಗ್ಗೆ ಒಂದು ಚರ್ಚೆ ಮಾಡುವ ಅಗತ್ಯ ಇಲ್ಲ. ಡೈರೆಕ್ಟ್ ನಿಮಗೆ ಯಾವಾಗ ಬೇಕಿದ್ರೂ ನನಗೆ ಕಾಲ್ ಮಾಡ್ಬೋದು. ನಾನು ಖಂಡಿತ ಇದರ ಬಗ್ಗೆ ನಿಮ್ಮನ್ನು ಮಾತಾಡಲಿಕ್ಕೆ ರೆಡಿ ಇದ್ದೀನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅನಗತ್ಯ ಡಿಸ್ಕಷನ್ಗಳು ಬೇಡ ಯಾವ ಗ್ರೂಪಲ್ಲಿ. ಡೈರೆಕ್ಟ್ ನನ್ನೊಂದು ನಂಬರ್ ತಗೊಳ್ಳಿ. ಯಾರಿಗಾದರೂ ಸೌಜನ್ಯ ಪರ ಹೋರಾಟಗಾರರಲ್ಲಿ ಆಲ್ಮೋಸ್ಟ್ ಎಲ್ಲ ಜನರಲ್ಲಿ ನನ್ನ ನಂಬರ್ ಇದೆ, ಕಾಲ್ ಮಾಡಿ ಮಾತಾಡೋಣ. ಬೇಕಾದವರಿಗೆ ಬೇಕಾದ ಥರ ಕ್ಲಾರಿಫಿಕೇಷನ್ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಮತ್ತು ನಾನು ನಿಮ್ಮ ಪೋಸ್ಟ್ಗಳು ಅಲ್ಲಿ ಶೇರ್ ಆಗಿದೆ, ಇಲ್ಲಿ ಶೇರ್ ಆಗಿದೆ, ಎಲ್ಲಿ ಬೇಕಾದರೂ ನನ್ನ ಪೋಸ್ಟ್ಗಳು ಶೇರ್ ಆಗಲಿ. ಆದಷ್ಟು ಶೇರ್ ಆದಷ್ಟು ನನಗೆ ಖುಷಿ. ಸ್ವಲ್ಪ ಪಬ್ಲಿಸಿಟಿ ಜಾಸ್ತಿ ಆಗಲಿ, ನಾನು ಸ್ವಲ್ಪ ನನ್ನನ್ನು ಹಾಗಾದರೂ ಜನ ಗುರುತಿಸ್ಕೊಳ್ಳಿ ಅಂತ ಎಂಬುದೇ ನನ್ನ ಇದು. ಮುಂದಕ್ಕೆ ಸಿಗೋಣ. ಬಹಳಷ್ಟು ಬೇಕಾದಷ್ಟರಲ್ಲಿ ನಾನೇ ಲೈವ್ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ತುಂಬ ಬ್ಯುಸಿ ಇದ್ದೀನಿ ವರ್ಕ್ನಲ್ಲಿ, ಮನೆ ಕೆಲಸ ಅದು ಇದು ಅಂತೇಳಿ ತುಂಬ ಬ್ಯುಸಿ ಇದ್ದೀನಿ. ಆದ ಕಾರಣ ಬಹಳಷ್ಟು ಮುಂದೆ ನಿಮ್ಮ ಜೊತೆ ಬಂದು ಮಾತಾಡಲಿಕ್ಕೆ ಆಗ್ತಿಲ್ಲ. ಆದರೆ ಹೋರಾಟದ ಕಿಚ್ಚು ಎಲ್ಲೂ ನಿಂತಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಎಂಡ್ ಮಾಡೋ ಮುಂಚೆ, ಶತ್ರುಗಳೇ ನನಗೆ ಸ್ಫೂರ್ತಿ ಅಂತ. ಡಿ ಗ್ಯಾಂಗಿನ ಶತ್ರುಗಳೇ ನನಗೆ ಸ್ಫೂರ್ತಿ. ಇನ್ನಷ್ಟು ನೀವು ಪ್ರವೋಕ್ ಮಾಡಿ.